Vastav ಟಿವಿಗೆ ಸ್ವಾಗತ. ನಾನು ಸರ್ದಾರ್.
ಮತ್ತು ಕಾರ್ಮಿಕ ಘಟಕದ ರಾಜ್ಯ ಉಪಾಧ್ಯಕ್ಷರು, ಇದರ ಜೊತೆಗೆ ನಮ್ಮ ಶಶಿಕಾಂತ್ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು, ಪ್ರಮುಖ ಮತ್ತು ಪ್ರಭಾವಿ ಆಕಾಂಕ್ಷಿಗಳು. ಆಲ್ಮೋಸ್ಟ್ ಈಗಾಗಲೇ ಎಲ್ಲ ಕಡೆ ತಿರುಗಾಡಿವಿ. ಇವರಿಗೆ ಟಿಕೆಟ್ ಕೊಡ್ಬೇಕಂತ
ಹೃದಯಪೂರ್ವಕ ಸ್ವಾಗತ ಕೋರ್ತಾ, ನಾನು ರಾಜಶೇಖರ್ ಯಡಳ್ಳಿ, ಕಾಂಗ್ರೆಸ್ ಪಕ್ಷದಲ್ಲಿ ರಾಜ್ಯ ಉಪಾಧ್ಯಕ್ಷರು, ಕಾರ್ಮಿಕ ಘಟಕದ ನಾನು ಕೆಲಸ ಮಾಡ್ತಾ ಇದ್ದೀನಿ. ನಾನು ವಿಜಯಪುರ ಜಿಲ್ಲೆಯ ಈ ಮೀಸಲು ಕ್ಷೇತ್ರದ ಕಾಂಗ್ರೆಸ್ಸಿನ ಒಬ್ಬ ಪ್ರಬಲ ಆಕಾಂಕ್ಷಿ ಕೂಡ ಹೌದು. ನಾವು ಹಿಂದೂ ಕೂಡ ತಮ್ಮೆಲ್ಲರನ್ನು ಕರೆದು ಈ ವಿಷಯದಲ್ಲಿ ಮಾತಾಡಿದ್ದೇವೆ. ಆವಾಗಲೂ ಕೂಡ ನಮ್ಮ ಮೊದಲ ಬೇಡಿಕೆ ಕಾಂಗ್ರೆಸ್ ಪಕ್ಷಕ್ಕೆ ಏನಾಗಿತ್ತಂದರೆ, ವಿಜಯಪುರ ಮೀಸಲು ಕ್ಷೇತ್ರದಲ್ಲಿ ಹಿಂದಿನ ಎಲ್ಲ ಲೋಕಸಭಾ ಚುನಾವಣೆಯಲ್ಲಿ ಈ ಕ್ಷೇತ್ರವನ್ನು ಕಾಂಗ್ರೆಸ್ ಪಕ್ಷ ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಲಂಬಾಣಿ ಸಮುದಾಯಕ್ಕೆ ಬಿಟ್ಟುಕೊಟ್ಟಿತ್ತು. ಆದರೆ ಈ ಮೂರು ಸಲ ಲಂಬಾಣಿ ಸಮುದಾಯದ ಅಭ್ಯರ್ಥಿಗಳು ಜಯಗಳಿಸುವಲ್ಲಿ ವಿಫಲರಾಗಿದ್ದಾರೆ. ಆದುದರಿಂದ ಈ ಸಲದ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ದಲಿತರಲ್ಲಿ ಪ್ರಬಲವಾದಂಥ ಈ ಬಲಗೈ ಸಮುದಾಯಕ್ಕೆ ಟಿಕೆಟ್ ನೀಡಿದೆ ಆದಲ್ಲಿ ಈ ಸಲ ನಾವು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನು ಲೋಕಸಭೆಗೆ ವಿಜಯಪುರದಿಂದ ಕಳಿಸ್ಲಿಕ್ಕೆ ಸಾಧ್ಯ ಇದೆ ಅಂತ ಎಲ್ಲ ಮಟ್ಟದಲ್ಲಿ ಚಿಂತನೆ ನಡೆದಿದೆ. ಅದಕ್ಕಾಗಿ ನಾನು ಒಬ್ಬ ಆಕಾಂಕ್ಷಿಯಾಗಿ ಈಗ ಸುಮಾರು 3-4 ತಿಂಗಳಿಂದ ಎಲ್ಲ ನನ್ನ ಕ್ಷೇತ್ರದಲ್ಲಿ ಪ್ರಮುಖರಿಗೆ ಭೇಟಿಯಾಗುವುದಿರಲಿ, ಜಿಲ್ಲೆಯ ಪ್ರಮುಖ ಸಮುದಾಯದ ಮುಖಂಡರನ್ನ ಭೇಟಿಯಾಗುವುದಿರಲಿ, ನಮ್ಮ ಜಿಲ್ಲೆಯ ಇಬ್ಬರು ಸಚಿವರುಗಳಿಗೆ ಭೇಟಿಯಾಗುವುದರಲ್ಲಿ, ಜೊತೆಗೆ ಎಲ್ಲ ಶಾಸಕರಿಗೆ ಭೇಟಿಯಾಗಿ ನಮ್ಮ ಉಮೇದುಗಾರಿಕೆಯನ್ನು ನಾನು ಪ್ರತಿಪಾದಿಸಿದ್ದೇನೆ. ಅವರಿಗೆ ಈ ಸಲ ಬಲಗೈ ಸಮುದಾಯಕ್ಕೆ ಟಿಕೆಟ್ ನೀಡಿದರೆ ತಾವೆಲ್ಲರೂ ಕೂಡಿ ಕಾಂಗ್ರೆಸ್ ಪಕ್ಷದ ಒಂದು ಸಂಸದನನ್ನು ಇಲ್ಲಿಂದ ಚುನಾಯಿಸಿ ಕಳಿಸಲಿಕ್ಕೆ ಸಾಧ್ಯ ಇದೆ ಅಂತ ನಾನು ಎಲ್ಲ ಹಿರಿಯರಿಗೆ ನಮ್ಮ ಸಮುದಾಯದ ಇತರ ಪ್ರಮುಖರ ಜೊತೆಗೂಡಿ ಮನವರಿಕೆ ಮಾಡಿಕೊಟ್ಟಿದ್ದೇವೆ. ಅಷ್ಟೇ ಅಲ್ಲ, ನಮ್ಮ ಸಮುದಾಯದ ಬೇರೆ ಬೇರೆ ನಾಯಕರನ್ನು ನಾವು ಕರೆದುಕೊಂಡು ಬೆಂಗಳೂರಿಗೆ ಹೋಗಿ ಅಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿರ್ಬೋದು, ನಮ್ಮ ಪ್ರಮುಖ ಸಚಿವರುಗಳು ಇರ್ಬೋದು, ಸಿ ಮಾಧವಪುರ ಇರ್ಬೋದು, ಜಿ ಪರಮೇಶ್ವರ್ ಅವರು ಇರ್ಬೋದು ಮತ್ತು ಎಂ ಬಿ ಪಾಟೀಲ್ ಸಾಹೇಬ್ರು ಇರ್ಬೋದು, ಶಿವಾನಂದ ಪಾಟೀಲ್ ಸಾಹೇಬ್ರು ಇರ್ಬೋದು, ಇವೆಲ್ಲರಿಗೂ ಕೂಡ ನಾವು ಈಗಾಗಲೇ ಎರಡೆರಡು ರೌಂಡು ಭೇಟಿಯಾಗಿ ಈ ಸಲ ನೀವು ಬಲಗೈ ಸಮುದಾಯಕ್ಕೆ ಟಿಕೆಟ್ ಕೊಡಬೇಕು, ಜೊತೆಗೆ ನಾನು ಕೂಡ ಒಬ್ಬ ಪ್ರಬಲ ಆಕಾಂಕ್ಷಿ ಆಗಿದ್ದರಿಂದ ನನಗೆ ಟಿಕೆಟ್ ನೀಡಿದರೆ ಈ ಸಲ ಇಲ್ಲಿಂದ ಒಬ್ಬ ಕಾಂಗ್ರೆಸ್ ಸಂಸದನನ್ನು ನಾವು ಆರಿಸಿ ಕಳಿಸಲಿಕ್ಕೆ ಸಾಧ್ಯತೆ. ನಾವು ಈ ಸಂಸದನನ್ನು ಈ ಸಲ ನಾವು ಆರಿಸಿ ಕಳಿಸಿದಲ್ಲಿ ಆದಲ್ಲಿ ನಮ್ಮ ಜಿಲ್ಲೆಯ ಪ್ರಗತಿಗೆ ನಾವು ಸರಿಯಾದ ದಿಕ್ಕಿನಲ್ಲಿ ಕೆಲಸ ಮಾಡ್ತೀನಿ. ನನಗೆ ಸಾಕಷ್ಟು ಅಧಿಕಾರಿಯಾಗಿ ಕೆಲಸ ಮಾಡಿದ ಅನುಭವ ಇರೋದರಿಂದ ನಾನು ಈ ಸಲ ಆರಿಸಿ ಬಂದರೆ ಉತ್ತಮವಾದ ಕೆಲಸವನ್ನು ಮಾಡಿ ನಾನು ಬಿಜಾಪುರ ಜಿಲ್ಲೆಯ ಪ್ರಗತಿಗೆ ನಾನು ಶ್ರಮಿಸ್ತೇನೆ ಅಂತೇಳಿ ನಮ್ಮ ಎಲ್ಲ ಪ್ರಮುಖರಿಗೆ ನಾವು ಮನವರಿಕೆ ಮಾಡಿಕೊಟ್ಟಿದ್ದೇವೆ. ಬಹಳಷ್ಟು ಜನ ಪ್ರಮುಖರು ನಮಗೆ ಉತ್ತಮ ಸ್ಪಂದನೆಯನ್ನು ನೀಡಿದ್ದಾರೆ, ಉತ್ತಮ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಸದ್ಯದಲ್ಲೇ ಟಿಕೆಟ್ ಫೈನಲ್ ಹಂತದಲ್ಲಿರೋದರಿಂದ ನಾವು ಕೂಡ ಒಂದು ಉತ್ತಮ ಫಲಿತಾಂಶದ ನಿರೀಕ್ಷೆಯಲ್ಲಿದ್ದೇವೆ. ನನಗೆ ಟಿಕೆಟ್ ನೀಡಿದ್ದೇ ಆದಲ್ಲಿ ನಾವು ಈ ಜಿಲ್ಲೆಯ ಉತ್ತರೋತ್ತರ ಅಭಿವೃದ್ಧಿಗೆ ಶ್ರಮಿಸ್ತೀನಿ ಅಂತ ತಮ್ಮೆಲ್ಲರ ಮುಖಾಂತರ ನಾನು ಜಿಲ್ಲೆಯ ಎಲ್ಲ ನಾಗರಿಕರಿಗೆ ಮತ್ತು ಹಿರಿಯರಿಗೆ, ಎಲ್ಲ ನಮ್ಮ ಚುನಾಯಿತ ಪ್ರತಿನಿಧಿಗಳಿಗೆ ನಾನು ಮನವಿ ಮಾಡಿಕೊಳ್ತಾ ಇದ್ದೀನಿ.
ಈಗ ಪಕ್ಷದಲ್ಲಿ ಎಷ್ಟು ಜನ ಆ ಥರ ಏನಾರ ಹಾಕಿದಾರ ಅಥವಾ ನೀವು
ಸಂಜೋಣ ಸ್ವಲ್ಪ ಸಂಜೋಣ.
ಸ್ವಲ್ಪ
ಒಬ್ಬ ಹೇಗೆ ಯಾರು?
ಪಕ್ಷದಲ್ಲಿ ಬೇರೆ ಬೇರೆ ಜನ ಹಾಕಿದ್ದಾರೆ ಸರ್. ಈಗ ನಾವು ಇರ್ಬೋದು, ಬೇರೆ ಬೇರೆ ಇನ್ನೂ ಪ್ರಬಲ ಆಕಾಂಕ್ಷಿಗಳಿದ್ದಾರೆ. ಆದರೆ ನಾವು ಒತ್ತು ಕೊಟ್ಟು ಅಂತ ಹೇಳ್ತಾ ಇರೋದು ನಮ್ಮ ಉಮೇದುಗಾರಿಕೆ ಸಲುವಾಗಿ ಅಷ್ಟೇ. ನಮಗೆ ರೈಟ್ ಕಮ್ಯುನಿಟಿಗೆ ಟಿಕೆಟ್ ಕೊಡಬೇಕು. ಅದರಲ್ಲೂ ನನಗೆ ಟಿಕೆಟ್ ಕೊಟ್ಟರೆ ಈ ಸಲ ಒಬ್ಬ ಸಂಸದನನ್ನು ಇಲ್ಲಿಂದ ಆರಿಸಿ ಕಳಿಸಲಿಕ್ಕೆ ಸಾಧ್ಯ ಇದೆ ಅಂತ ಹೇಳಿ ನಾನು ಎಲ್ಲರಿಗೂ ಮನವರಿಕೆ ಮಾಡಿಕೊಳ್ಳುವ ಪ್ರಯತ್ನ ಮಾಡಿದ್ದೇವೆ.
ಏನು ಸಚಿವರನ್ನೆಲ್ಲ ಭೇಟಿ ಮಾಡೋದಿಲ್ಲ, ಅವಾಗ ಏನು ಭರವಸೆ ಏನು ಸಿಕ್ಕಿದೆ?
ಎಲ್ಲ ಸಚಿವರು ನಾವು ನಮ್ಮ ಸಮಾಜದ ಮುಖಂಡರ ಜೊತೆ ನಾವು ಭೇಟಿಯಾಗಿದ್ದೀವಿ ಸರ್. ಅವರು ಕೂಡ ಒಂದು ಉತ್ತಮ ಪ್ರತಿಕ್ರಿಯೆ ನೀಡಿದ್ದಾರೆ. ಈ ಸಲ ರೈಟ್ ಕಮ್ಯುನಿಟಿಗೆ ಟಿಕೆಟ್ ಆಲ್ಮೋಸ್ಟ್ ನಾವು ಕೊಡಲಿಕ್ಕೆ ಸಾಧ್ಯ ಇದೆ. ಯಾಕಂದರೆ ಹಿಂದಿನ ಸಲ 3 ಸಲ ಇಲ್ಲಿ ಬೇರೆ ನಮ್ಮ ಲಂಬಾಣಿ ಸಹೋದರಿಗೆ ಟಿಕೆಟ್ ನೀಡಿದಾಗ ಆಗಿಲ್ಲ. ಈ ಸಲ ರೈಟ್ ಕಮ್ಯುನಿಟಿಗೆ ಟಿಕೆಟ್ ಕೊಡ್ತೀವಿ. ಇನ್ನು ಯಾರಿಗೆ ಕೊಡಬೇಕು ಅನ್ನೋದು ಸ್ಪಷ್ಟತೆ ಇಲ್ಲ. ನಾವು ಅದಕ್ಕಾಗಿ ನಾನು ನನ್ನ ಉಮೇದುವಾರಿಕೆ ಬಗ್ಗೆ ಅವರಿಗೆ ಸ್ಪಷ್ಟತೆಯನ್ನು ನೀಡಿದ್ದೇನೆ. ನನಗೆ ಟಿಕೆಟ್ ನೀಡಿದರೆ ಕಾಂಗ್ರೆಸ್ ಪಕ್ಷಕ್ಕೆ ಜಯ ಸುಲಭವಾಗತ್ತಂತ ನಾನು ಎಲ್ಲ ನನ್ನ ಸಚಿವರಿಗೆ ನಾನು ಮನವರಿಕೆ ಮಾಡಿಕೊಂಡಿದ್ದೇನೆ.
ಎಷ್ಟಾದ್ರೆ ಪಾಪ್ಯುಲೇಷನ್ ರೈಟ್
ಸುಮಾರು ನಮ್ಮ ಸಮುದಾಯದ ಪಾಪ್ಯುಲೇಷನ್ ಅಲ್ಲ, ಈಗ ನಮ್ಮ ವೋಟರ್ಸು ಮತದಾರರು ಸುಮಾರು 2 ಲಕ್ಷವರೆಗೆ, 2 ಲಕ್ಷಕ್ಕಿಂತ ಹೆಚ್ಚು ಮತದಾರರಿದ್ದಾರೆ ನಮ್ಮ ಜಿಲ್ಲೆಯಲ್ಲಿ, ರೈಟ್ಸ್ ಕಮ್ಯುನಿಟಿಯಲ್ಲಿ.
ರೈಟ್
ಆದ್ದರಿಂದ ನಾನು ಎಲ್ಲ ಸಮುದಾಯ, ನಮ್ಮ ಸಮುದಾಯ ಅಷ್ಟೇ ಅಲ್ಲ, ಎಲ್ಲ ಸಮುದಾಯಕ್ಕೆ ನಾನು ಉತ್ತಮ ಬಾಂಧವ್ಯ ಹೊಂದಿದ್ದರಿಂದ ಮತ್ತು ಕಾಂಗ್ರೆಸ್ ಪಕ್ಷ ಈ ಸಲ ತಮ್ಮ ಪ್ರಣಾಳಿಕೆಯಲ್ಲಿ ಘೋಷಿಸಿದಂತೆ 5 ಗ್ಯಾರಂಟಿಗಳನ್ನು ಜಾರಿಗೆ ತಂದಿದ್ದರಿಂದ ಈ ಸಲ ಕಾಂಗ್ರೆಸ್ ಪಕ್ಷಕ್ಕೆ ಇಲ್ಲಿ ಗೆಲುವಾಗುವ ಸಾಧ್ಯತೆ ಬಹಳ ನಿಚ್ಚಳ ಅಂತ ನಮ್ಮ ಅಭಿಪ್ರಾಯವಾಗಿದೆ.
ಈಗ ಒಂದು ವೇಳೆ ನಿಮಗೆ ಟಿಕೆಟ್ ಸಿಗದೇ ಇದ್ದರೆ ಮುಂದೆ ನಿಮ್ಮ ನಿರ್ಧಾರಗಳೇನು?
ನೋಡಿ, ನಾನು ಒಬ್ಬ ಕಾಂಗ್ರೆಸ್ ಶಿಸ್ತಿನ ಸಿಪಾಯಿ. ಇಲ್ಲಿ ನಮ್ಮ ಪ್ರಮುಖ ಬೇಡಿಕೆ ನಮ್ಮ ಸಮುದಾಯಕ್ಕೆ ಟಿಕೆಟ್ ನೀಡಿದರೆ ಕಾಂಗ್ರೆಸ್ ಪಕ್ಷಕ್ಕೆ ಜಯ ಆಗ್ತಿದೆ ಅಂತ ನಮ್ಮ ಅಭಿಪ್ರಾಯ. ಬೇರೆಯವರಿಗೆ, ಅದರಲ್ಲೂ ವಿಶೇಷವಾಗಿ ನಮ್ಮ ಸಮುದಾಯದಲ್ಲಿ ಬೇರೆ ಯಾರಿಗೂ ಟಿಕೆಟ್ ನೀಡಿದರೆ ನಾವು ಒಗ್ಗಟ್ಟಾಗಿ ಆ ಅಭ್ಯರ್ಥಿಯ ಜಯಕ್ಕಾಗಿ ಶ್ರಮಿಸ್ತೀವಿ.
ಯೂನಿಟಿದು ಕೊರತೆ ಅದ ಅಂತ ಹೇಳ್ತಾರಲ್ಲ ತಮ್ಮಲ್ಲಿ.
ನಾವು ಎಲ್ಲ ಒಗ್ಗಟ್ಟಾಗಿದ್ದೀವಿ ಸರ್. ಇದು ಪ್ರಜಾಪ್ರಭುತ್ವ ಆಗಿರೋದ್ರಿಂದ ಬಹಳಷ್ಟು ಜನರಿಗೆ ನಾನು ಏನೋ ಆಗಬೇಕು, ನಾನು ಸಮಾಜ ಸೇವೆ ಮಾಡಬೇಕಂತ ಆಸೆ ಇರ್ತದೆ. ಹೀಗಾಗಿ ಬಹಳಷ್ಟು ಜನ ಅಪ್ಲಿಕೇಶನ್ ಕೊಟ್ಟಿರ್ತಾರೆ, ಅವರು ಕೂಡ ಪ್ರಬಲ ಆಕಾಂಕ್ಷಿಗಳಾಗಿರ್ತಾರೆ. ಕೊನೆಗೆ ಯಾರಿಗೆ ಟಿಕೆಟ್ ಸಿಗುತ್ತಾ ಅವಾಗ ನಾವು ಎಲ್ಲ ಸಮುದಾಯದವರು ನಾವು ಎಲ್ಲರೂ ಒಟ್ಟಾಗಿ ಈ ಚುನಾವಣೆ ಎದುರಿಸ್ತೀವಿ.
ಇಲ್ಲ, ಯುನಾನಿಮಸ್ ಚಾಯ್ಸ್ ಇಲ್ಲ ಅಂತ.
ಯುನಾನಿಮಸ್ ಚಾಯ್ಸ್ ಎಲ್ಲಿ ನನಗೆ ಅನ್ಸ್ಮಟ್ಟಿಗೆ ನನಗೆ ಯುನಾನಿಮಸ್ ಚಾಯ್ಸ್ ಎಲ್ಲಿ ಯಾವ ಕ್ಷೇತ್ರದೂ ಆಗಲ್ಲ ಸರ್. ಎಲ್ಲರೂ ಆಕಾಂಕ್ಷಿಗಳು ಇರ್ತಾರೆ, ಎಲ್ಲರಿಗೂ ತಮ್ಮದೇ ಆದ ರಾಜಕೀಯ ಆಸೆ ಆಕಾಂಕ್ಷೆಗಳು ಇರ್ತವೆ. ಬಟ್ ಟಿಕೆಟ್ ಸಿಗದಿದ್ದ ಪಕ್ಷದಲ್ಲಿ ನಾನು ಹೇಳ್ತೀನಿ, ನಾವು ಯಾರಿಗೆ ಟಿಕೆಟ್ ಸಿಗುತ್ತದೆ, ನಮ್ಮ ಸಮುದಾಯ ಇರ್ಬೋದು ಅಥವಾ ಬೇರೆ ಯಾವ ಸಮುದಾಯಕ್ಕೂ ಟಿಕೆಟ್ ಸಿಕ್ಕರೂ ಕೂಡ ಕಾಂಗ್ರೆಸ್ ಪಕ್ಷದ ಗೆಲುವಿಗಾಗಿ ನಾವು ಶ್ರಮಿಸ್ತೀವಿ.
ನೀವು ಕಂಟೆಂಡರ್ ಅಲ್ಗೂರ್ ಅವರು ಏನಂತಾರೆ ಸರ್? ಅವ್ರು ಏನಂತಾರೆ?
ಅಲ್ಗೂರು ಸಾಹೇಬರು ಅವರು ಕೂಡ ಒಬ್ಬ ಪ್ರಮುಖ ಆಕಾಂಕ್ಷಿ. ಅವರಿಗೆ ನಾವು ಟಿಕೆಟ್ ಸಿಕ್ಕು ಕೂಡ ನಾವು ಎಲ್ಲರೂ ಕೂಡ ಸಮಾಜ ವತಿಯಿಂದ ಎಲ್ಲರೂ ಅವರಿಗೆ ಪರವಾಗಿ ನಾವು ಎಲೆಕ್ಷನ್ ಮಾಡ್ತೀವಿ.
ಜಿಲ್ಲಾ ಉಸ್ತುವಾರಿ ಸಚಿವರು ಏನು ಭರವಸೆ ಕೊಟ್ಟಿದ್ದಾರೆ ಸರ್?
ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ನಾವು ಭೇಟಿಯಾದಾಗ ಅವರು ಕೂಡ ಆಯ್ತು ನೋಡೋಣ, ನಿಮ್ಮದು ಕೂಡ ಉಮೇದಾರಿಕೆ ನಮ್ಮ ಮನಸ್ಸಲ್ಲಿದೆ, ನಾವು ನಿರ್ಧಾರ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಹ್ಮ್?
ಸರ್, ಮತ್ತೇನಿಲ್ಲ. Thank you, sir.